ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಈವ್ನಿಂಗು 5 ಗಂಟೆ ಆಗ್ತಾ ಬಂತು ಇವಾಗ. ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ 5 ಗಂಟೆ ಆಗಿದೆ, ಇನ್ನೂ ಸೂರ್ಯ ಹೆಂಗಿದೆ ನೋಡಿ. ಮಧ್ಯಾಹ್ನ ಬಿಸಿಲು ಬೀಳುತ್ತಲ್ಲ ಮಧ್ಯಾಹ್ನ ಟೈಮಲ್ಲಿ, ಆ ಥರ ಬಿಸಿಲು ಬೀಳ್ತಾ ಇದೆ. ಇಲ್ಲಿ ತುಂಬಾ ಬಿಸಿಲು. ನೀರಲ್ಲಿ ಆಡಬಾರ್ದಮ್ಮ. ನೋಡಿ ಇಲ್ಲೆಲ್ಲ ಜಿಯ ನೋಡಿ, ಎಷ್ಟು ಜಿಯ ಇದೆ ನೋಡು. ಏನಕ್ಕೆ ಇದು ಬಿಡೋದು, ಆಡಬಾರ್ದು. ನನ್ನ ಮಗಳಿಗೆ ನೀರಲ್ಲಿ ಆಡಬೇಕು ಆಡಬೇಕು ಅನ್ನೋ ಹುಚ್ಚು ಹಿಡಿದ್ಬಿಟ್ಟಿದೆ ಫ್ರೆಂಡ್ಸ್. ಬಟ್ಟೆ ಎಲ್ಲ ನೆನೆಸ್ಕೊಂಬೇಡ, ಬಿಡಬೇಡ ನೀರು. ಮಗುಗೆ ಸ್ನಾನ ಮಾಡ್ಸೋಣ ಅಂತ ನಾನು ಕರ್ಕೊಂಡೋಗಿದ್ದೆ ಬಾತ್ರೂಮ್ಗೆ. ಆವಾಗ ನೀರು ನಿಂತೋಗಿತ್ತು. ಸೊ ನಾನು ಬಂದು ಮೋಟ್ರ್ ಆನ್ ಮಾಡಿದೆ. ಆಮೇಲೆ ಮಗುಗೆ ಸ್ನಾನ ಮಾಡಿಸಿ ಅವಳಿಗೆ ಹಾಲು ಕುಡಿಸಿ ಎಲ್ಲ ರೆಡಿ ಎಲ್ಲ ಮಾಡ್ಸ ಆದಮೇಲೆ ನಾನು ಮೋಟ್ರು ಆಫ್ ಮಾಡೋದೇ ಮರ್ತೋಗ್ಬಿಟ್ಟೆ. ಸೊ ಇಲ್ಲಿಂದ ನೀರು ಬೀಳುತ್ತೆ ನೋಡಿ, ಇಲ್ಲೆಲ್ಲ ಕೆಳಗಡೆ ಎಲ್ಲ ನೀರು ಬಿದ್ದುಬಿಟ್ಟಿದೆ ಫುಲ್, ಅಲ್ಲಿವರೆಗೂ ನೀರು. ಇಲ್ಲೆಲ್ಲ ನೀರು ಬಂದುಬಿಟ್ಟಿದೆ, ಅಲ್ಲೆಲ್ಲ ನೀರು. ಏನೋ ಮಳೆ ಬಂದಿದೆಯೇನೋ ಅನಿಸ್ತಾ ಇದೆ, ಹಾಗೆ ನೀರೆಲ್ಲ ಫುಲ್ಲು ನೀರು. ಸೊ ಇವತ್ತು ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೀನಿ. ತುಂಬ ಬಿಸಿಲಿತ್ತು ಮಧ್ಯಾಹ್ನ, ಅದಕ್ಕೆ ನಾನು ಏನೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನನ್ನ ಮಗಳು ಬೇರೆ <laughs> ಬಿಸಿಲಲ್ಲೂ ಬರಬೇಕು ಮೇಲೆ ಮೇಲೆ ಅಂತ ಹಠ ಮಾಡ್ತಾಯಿದ್ಲು ನನ್ನ ಮಗಳು. ಅದಕ್ಕೆ ಅವಳು ಮೇಲ್ಗಡೆ ಕರ್ಕೊಂಬಂದು 5 ನಿಮಿಷ ಬೇಗ ಬೇಗ ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಟ್ಟು ನಾನು ಹೋದೆ. ಸೊ ಹಾಗೆ ಫ್ರೆಂಡ್ಸ್, ನಾನು ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಏನು ಅಂತಂದರೆ, ಸೊ ತಮಿಳಿನಲ್ಲೆಲ್ಲ ಹೇಳ್ದಾಗೆ ಕೆಲವರು ಹಳ್ಳಿ ಜೀವನ ಅಂದರೆ, ಕೆಲವರು ಹಳ್ಳಿ ಜೀವನ, ಹಳ್ಳಿ ಲೈಫು, ಹಳ್ಳಿ ಅಂತಂದರೆ ತುಂಬ ಕೇವಲಾಗಿ ನೋಡ್ತಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅದು ಸಿಟಿಯಲ್ಲಿ ಇರೋರಂತೂ ತುಂಬ ಕೇವಲಾಗಿ ಕೇರ್ಲೆಸ್ ಆಗಿ ನೋಡ್ತಾರೆ, ಅಯ್ಯೋ ಹಳ್ಳಿಗ ಹಳ್ಳಿನ ಅಂತ. ಯಾಕೆ ಅಂತಂದರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಸೊ ನಾವು ಸಿಟಿಯಿಂದ ಹಳ್ಳಿಗೆ ಬಂದ್ವಲ್ಲ, ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ನಮಗೆ ತುಂಬ ಪರಿಚಯ ಇರೋರೆಲ್ಲ ಸಿಟಿಯಲ್ಲೇ ಅವಾಗಿದ್ರಲ್ಲ. ನಾನು ಎಷ್ಟು ಗಮನಿಸಿದ್ದೀನಿ, ಇಲ್ಲಿ ಬಂದು 1.5 ವರ್ಷ ಮೇಲೆ ಆಯಿತು, ಇಲ್ಲಿ ಹಳ್ಳಿಗೆ ಬಂದು 1.5 ವರ್ಷ ಒಳಗಡೆ ಆಯಿತು. ಯಾರು ಒಬ್ಬರು ಕೂಡ ನಾವು ಹೇಗಿದ್ದೀವಿ ಏನು ಎತ್ತ ಅಂತ ನಮ್ಮ ಹತ್ರ ಮಾತಾಡ್ಸೋಕ್ಕಾಗಲಿ, ನಮ್ಮನ್ನು ನೋಡೋಕ್ಕೆ ಬರೋದಕ್ಕಾಗಲಿ ಮಾಡೋದಕ್ಕಾಗಲಿ ಯಾರಿಗೂ ಮನಸ್ಸೇ ಬರ್ತಾಯಿಲ್ಲ. ಅಲ್ಲಿದ್ದಾಗಂತೂ ಎಷ್ಟು ಒಡನಾಟ, ಎಷ್ಟು ಕಾಂಟ್ಯಾಕ್ಟಲ್ಲಿ ಹೆಂಗಿದ್ರು, ಅಲ್ಲಿಗೆ ಬಂದಿದ ತಕ್ಷಣ ಏನು ಅನ್ಕೊಂಬಿಟ್ಟಿದ್ದಾರೆ ಅಂದರೆ, ಹಳ್ಳಿಗೆ ಹೋಗ್ಬಿಟ್ಟಿದ್ದಾರೆ, ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ, ಇನ್ನೇನು ಅವ್ರ ಹತ್ರ ಮಾತುಕತೆ ಅಂತ ಅನ್ಕೊಂಬಿಟ್ಟಿದ್ದಾರೆ. ನಿಜವಾಗ್ಲೂ ಹಳ್ಳಿಗೆ ಬಂದಮೇಲೆ <laughs> ಯಾರು ನಮ್ಮನ್ನು ಅಷ್ಟೊಂದು ಅವರಾಗೆ ಬಂದು ಮಾತಾಡ್ಸೋರೆಲ್ಲ ಇವಾಗ ಯಾರು ನಮ್ಮನ್ನ ಮಾತಾಡ್ಸ್ತಾರೆ ಹೇಳ್ಬೇಕಂತಂದರೆ ಅಲ್ಲಿಗೆ ಬಂದರೆ ಕ್ಯಾರೆ ಅಂತ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಇಷ್ಟೇನಾ ಮನುಷ್ಯನ ಗುಣ ಅನಿಸ್ಬಿಡುತ್ತೆ. ಎಲ್ಲ ಬರೀ ದುಡ್ಡು, ಅದನ್ನ ನೋಡೇ ಏನು ಅನಿಸ್ಬಿಡುತ್ತೆ ಅಂದರೆ, ಹಾಂ, ಸೊ ಜನಕ್ಕೆ ಈ ದುಡ್ಡು, ಈ ಆಡಂಬರ ಜೀವನ ಮತ್ತು ಈ ಶೋಕಿಗಳು ಮಾಡೋದು, ಚೆನ್ನಾಗಿ ಲಕ್ಸುರಿ ಥರ ಬದುಕೋದು, ದುಡ್ಡು ಖರ್ಚು ಮಾಡಿಕೊಂಡು ಚೆನ್ನಾಗಿ ಒಂಥರ ಸಿನಿಮಾ ಆ್ಯಕ್ಟರ್ಗಳು, ಸೆಲೆಬ್ರಿಟೀಸ್ ಎಲ್ಲ ಇರ್ತಾರಲ್ಲ, ಆ ಥರ ಇರೋರು ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ಕೆಲವ್ರಿಗೆ. ಹಳ್ಳಿಯಲ್ಲಿರೋರೆಲ್ಲ ಇಷ್ಟ ಆಗಲ್ಲ ಅನಿಸುತ್ತೆ ಕೆಲವ್ರಿಗೆ. ನನಗೂ ಅದಕ್ಕೆ ವ್ಯೂಸ್ ಬರ್ತಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಅಲ್ಲಿಗೆ ಬಂದಿದ್ದೀವಿ ಅಂತ. ಬಟ್ ಹಳ್ಳಿ vlogs ಮಾಡೋರು ಜಾಸ್ತಿ ಇದ್ದಾರೆ, ಅವ್ರಿಗೂ ಎಲ್ಲ ವ್ಯೂಸ್ ಬರುತ್ತೆ, ಅದಕ್ಕೇನಿಲ್ಲ. ಬಟ್ಟು ಬೇರೆಯವರು ಇಷ್ಟಪಡ್ತಾರೆ ಹಳ್ಳಿನ, ಅಂದರೆ ನಮ್ಮವರು ನಮ್ಮ ಜೊತೆಗಿರೋರು ಯಾರು ಇಷ್ಟನೇ ಪಡಲ್ಲ. ಸಿಟಿಯಲ್ಲಿರೋರೆಲ್ಲ ಹೇಗೆ ಥಿಂಕ್ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್? ಏನು ಅಂತಂದರೆ ಹಳ್ಳಿಗೆ ಹೋಗ್ಬಿಟ್ರೆ ಹಳ್ಳಿಯಲ್ಲಿ ಬದುಕ್ತಾ ಇದ್ದಾರೆ ಅಂತ ಅಂದ್ಬಿಟ್ರೆ ತುಂಬ ಕೇವಲಾಗಿ ತುಂಬ ಇನ್ನೇನು ಅವ್ರ ಜೊತೆ ಇನ್ನು ಮಾತಾಡ್ಸೋದು ಅಂದರೆ ತುಂಬ ಲೋ ಕ್ಲಾಸ್ ಥರ ಕೆಲವ್ರು ಥಿಂಕ್ ಮಾಡ್ತಾರೆ. ಏನಿಲ್ಲ ಬಿಡು ಇನ್ನು ಅವ್ರ ಹತ್ರ, ಅದು ಆ ಥರ ಥಿಂಕ್ ಮಾಡ್ತಾರೆ. ಹಳ್ಳಿ ಜೀವನದ ಬಗ್ಗೆ ಏನೇನೋ ತಿಳ್ಕೊಂಡಿರಲ್ಲ. ಅವ್ರಿಗೇನೋ ಸಿಟಿಯಲ್ಲಿ ಕಾರಲ್ಲಿ ಚೆನ್ನಾಗಿ ಓಡಾಡ್ಕೊಂಡಿದ್ರೆ ಒಂದು ಸ್ವಲ್ಪ ಬೆಲೆ ಕೊಡೋದು, ರೆಸ್ಪೆಕ್ಟ್ ಕೊಡೋದು, ಚೆನ್ನಾಗಿ ಮಾತಾಡ್ಸೋದು ಎಲ್ಲ ಮಾಡ್ತಾರೆ. ಹಳ್ಳಿಯಲ್ಲಿ ಅಂತಂದರೆ ಹಳ್ಳಿನ ಅಂತ ಅಂದ್ಕೊತಾರೆ. ನಾವಿವಾಗ ಹೊಸ ಮನೆ ಇಲ್ಲಿ ಕಟ್ಟಿದ್ದೀವಲ್ಲ, ಇಲ್ಲಿ ಮನೆ ಕಟ್ಟಿದ್ದೀವಿ ನಾವು. ಇದೇ ಹೊಸ ಮನೆ ಈ ಥರ ಇದೇ ಮನೆನ ನಾವು ಸಿಟಿಯಲ್ಲಿ ಕಟ್ಟಿದ್ದಿದ್ರೆ ಎಷ್ಟು ಮರ್ಯಾದೆ ಇರ್ತಾಯಿತ್ತು, ಎಷ್ಟು ಗೌರವ ಕೊಡ್ತಾಯಿದ್ರು, ಏನು ಒಡನಾಟ, ಏನು ಬಂದು ಹೋಗೋದು ಮಾಡೋದು, ಹೆಂಗಿದ್ರು ಹಂಗೆ ಹಿಂಗೆ ಅಂತೆಲ್ಲ ಬಂದು ಪ್ರೀತಿ ವಿಶ್ವಾಸ ಎಲ್ಲ ಎಷ್ಟು ತೋರಿಸ್ಬಿಟ್ಟಿರೋರು. ನಾವಿಲ್ಲಿ ಅಲ್ಲಿಗೆ ಬಂದಿರೋದಕ್ಕೆ ಅಟ್ಲೀಸ್ಟ್ ಒಂದು ದಿನ ಕಾಲ್ ಮಾಡಿ ಮಾತಾಡೋದು, ಅಟ್ಲೀಸ್ಟ್ ನಾವಾಗೆ ಟ್ರೈ ಮಾಡಿದ್ರು ಕೂಡ ರೆಸ್ಪಾಂಡ್ ಮಾಡೋಕ್ಕೆ ಒಳ್ಳೆ ರೀತಿಯಲ್ಲಿ ಅದಕ್ಕೆಲ್ಲ ರೆಡಿ ಇಲ್ಲ. ಜನ ಹೆಂಗಿರ್ತಾರೆ ನೋಡಿ, ಎಲ್ಲ ದುಡ್ಡು ಬಗ್ಗೆನೇ ಯೋಚನೆ ಮಾಡ್ತಾರೆ, ಬೇಜಾರಾಗ್ಬಿಡುತ್ತೆ. ಸೊ ಇಂಥ ಜನರು ಇರ್ತಾರ ಅಂತ ಅನಿಸ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹೆಂಗೆ ಹೇಳ್ತಾರೆ ಅಂದರೆ, ಹಳ್ಳಿಗೆ ಹೋಗ್ಬಿಟ್ಟಿದ್ದೀರಾ, ಹೋಗಿ ಹೋಗಿ ಅಲ್ಲಿಗೆ ಹೋಗಿದ್ದೀರಾ, ಹಳ್ಳಿಯಲ್ಲಿ ಏನಿದೆ ಅಂತ ಕೇಳ್ತಾರೆ. ಹಳ್ಳಿಯಲ್ಲಿ ಏನಿದೆ ಅಂತ ತಿಳ್ಕೊಬೇಕಂದ್ರೆ ಹಳ್ಳಿಯಲ್ಲಿ ಬಂದು ಬದುಕಬೇಕು. ಇಲ್ಲಿ ಏನಿಲ್ಲ, ಎಲ್ಲ ಥರ ಇದೆ. ಅಂದರೆ ಶೋಕಿ ಮಾಡೋಕ್ಕೆ ದೊಡ್ಡ ದೊಡ್ಡ ಥಿಯೇಟ್ರು, ಮಾಲುಗಳು, ಪಾರ್ಕುಗಳು ಆ ಥರ ಏನೂ ಇಲ್ಲ ಅಷ್ಟೇ. ಬಟ್ ಅವೆಲ್ಲ ಸಿಟಿಯಲ್ಲಿದ್ದರೂ ಕೂಡ ದಿನ ಅಲ್ಲಿ ಹೋಗಲ್ಲ ನಾವು, ದಿನ ಮಾಲ್ಗೆ ಹೋಗೋಕ್ಕಾಗಲ್ಲ, ದಿನ ಸಿನಿಮಾಗೆ ಹೋಗೋಕ್ಕಾಗಲ್ಲ, ದಿನ ಈ ಪಾರ್ಕು ಅಂಥವೆಲ್ಲ ದಿನ ಸುತ್ತಕ್ಕಾಗಲ್ಲ. ಎಷ್ಟೋ ತುಂಬ ಬ್ಯುಸಿಯಲ್ಲಿ ಇರ್ತಾರೆ ಆ್ಯಕ್ಚುಲಿ ಸಿಟಿಯಲ್ಲಿ ಇರೋರು, ಅಷ್ಟು ನೆಮ್ಮದಿಯಾಗಿರಲ್ಲ. ಬಟ್ ಹಳ್ಳಿಯಲ್ಲಿರೋ ಪೀಪಲ್ಸು ಜನ ಹೆಂಗೆ ಅಂದರೆ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ, ಕಷ್ಟಪಟ್ಟು ದುಡಿತಾರೆ, ಆರಾಮಾಗಿ ತಿಂತಾರೆ, ಚೆನ್ನಾಗಿ ಓಡಾಡಿಕೊಂಡು ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ತಾರೆ. ಇಲ್ಲಿ ಏನಿಲ್ಲ ಅಂತಂದರೆ ಎಲ್ಲ ಇದೆ ಅಂತ ನಾವು ಕಣ್ಬಿಟ್ಟು ನೋಡಬೇಕಷ್ಟೆ. ಏನಿಲ್ಲ ಅನ್ನೋಕ್ಕಿಂತ ಏನೆಲ್ಲ ಇದೆ ಗೊತ್ತಾ ಇಲ್ಲಿ. ಆರಾಮಾಗಿ ಹಳ್ಳಿಯಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಬದುಕ್ಬೋದು, ಒಂದು ಸೆಕ್ಯೂರಿಟಿ ಇರುತ್ತೆ, ಒಂದು ಸೇಫ್ ಪ್ಲೇಸು. ಕಷ್ಟ ಅಂದರೆ ಯಾರಾದರೂ ಬರ್ತಾರೆ ಸಹಾಯಕ್ಕೆ, ನಾಲ್ಕು ಜನ ತುಂಬ ಫ್ರೆಂಡ್ಲಿಯಾಗಿರ್ತಾರೆ, ಜನ ಆಗ್ತಾರೆ ಹಳ್ಳಿ ಜನ. ಯಾರಿಗೆ ಒಬ್ರಿಗೆ ಸಮಸ್ಯೆ ಬಂದರೂ ಹಳ್ಳಿಯವರೆಲ್ಲ ಬರ್ತಾರೆ. ಮತ್ತು ಹಾಗೆ ಇಲ್ಲಿನ ಪರಿಸರ ಎಲ್ಲ ನೋಡ್ತಾ ಇದ್ದರೆ ಆರೋಗ್ಯವಾಗಿ ನೆಮ್ಮದಿಯಾಗಿ ಆರಾಮಾಗಿರ್ಬೋದು ಹಳ್ಳಿಯಲ್ಲಿ. ಬಟ್ ಹಳ್ಳಿಯಲ್ಲಿ ಏನಿದೆ ಅಂತ ಕೆಲವ್ರು ತಿಳ್ಕೊತಾರೆ ಅಷ್ಟೇ. ಹೌದು, ಎಲ್ಲಾದರೂ ಹೊರಗಡೆ ಹೋಗಬೇಕು, ಸಿನಿಮಾಗೆಲ್ಲ ಹೋಗಬೇಕು ಅಂತಂದರೆ ಹೋದರೆ ಆಯಿತು. ಬಟ್ ನೆಮ್ಮದಿಯಾಗಿ ಖುಷಿಯಿಂದ ಆರಾಮಾಗಿ ಜೀವನ ನಡೆಸೋಕ್ಕೆ ಒಳ್ಳೆ ಜಾಗ ಅಂತಂದರೆ ಹಳ್ಳಿನೇ. ಹಳ್ಳಿ ಬಿಟ್ಟು ಇನ್ನು ಸಿಟಿಯಲ್ಲಿ ಅಷ್ಟು ಇದರಲ್ಲಿ ಇರೋಕ್ಕಾಗಲ್ಲ, ಯಾಕಂದರೆ ಬರೀ ಟ್ರಾಫಿಕ್ ಇರುತ್ತೆ, ಎಲ್ಲಿ ನೋಡಿದ್ರು ಕಾರುಗಳು ಬಸ್ಸುಗಳು ಅವು ಇವು ಅಂತೆಲ್ಲ ಫುಲ್ಲು. ಸಿಟಿಯಲ್ಲಿ ಏನು ನನ್ನ ಹಸ್ಬೆಂಡ್ ಹೋಗಿದ್ರಲ್ಲ, ಅಯ್ಯೋ ಇಲ್ಲಿ ಬಂದಿದ್ದೀನಿ ಪಾರ್ಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ಜಾಗನೇ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ತುಂಬ ಇರುತ್ತೆ, EMI ಕಟ್ಕೊಳ್ಳೋದು, ಪರ್ಸ್ನಲ್ ಪ್ರಾಬ್ಲಮ್ಸು ಎಲ್ಲ ತುಂಬ ಇರುತ್ತೆ ಸಿಟಿಯಲ್ಲಿ. ಸ್ವಂತ ಮನೆ ಇಲ್ಲ ಅಂತಂದರೆ ಮುಗೀತು, ಸಿಟಿಯಲ್ಲಿ ಇರೋಕ್ಕಾಗಲ್ಲ. ನಮ್ಮವರು ಹೇಳ್ತಿದ್ರು ನೀರೇ ಇಲ್ಲಂತೆ ಸಿಟಿಯಲ್ಲಿ. ಇಲ್ಲಿ ನೋಡಿ ಎಷ್ಟು ನೀರು ಅಂತಂದರೆ ಆರಾಮಾಗಿ ನೀರು ಸಿಗುತ್ತೆ, ವ್ಯವಸಾಯ ಎಲ್ಲ ಮಾಡ್ಕೊಬೋದು, ನಾವೇ ಓನ್ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡ್ರು ಓನ್ ಬಿಸ್ನೆಸ್ ಮಾಡ್ಬೋದು. ಅಲ್ಲಿ ಎಲ್ಲ ಜೀವನ ಚೆನ್ನಾಗಿದೆ, ಆರಾಮಾಗಿ ಇರ್ಬೋದು, ಏನಿಲ್ಲ. ಬಟ್ ಕೆಲವ್ರು ಹಾಗೆ ಥಿಂಕ್ ಮಾಡ್ತಾರೆ. ಬಾಯ್ಲಿ ಬುಜ್ಜಿ, ಬಾಯ್ಲಿ, ಒಬ್ಳೆ ಇಳಿಯಕ್ಕೆ ಹೋಗ್ಬೇಡ.
ಸೊ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಥರ ಇರ್ತಾರೆ ಕೆಲವರು, ಹಳ್ಳಿ ಅಂದರೆ ತುಂಬ ಸ್ವಲ್ಪ ಕೇವಲವಾಗಿ ನೋಡೋರು ಇರ್ತಾರೆ. ಸೊ ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನನ್ನ ಮಗಳು ಕೆಳಗಡೆ ಹೋಗ್ತಾ ಇದ್ದಾಳೆ, ಸೊ ಅದಕ್ಕೆ ಬಾಯ್ ಲಮ್ಮ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ನಾನು ಇದೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಅದಕ್ಕೆ ಹೇಳ್ಕೊಂಡೆ. ವಿಡಿಯೋ ಇಷ್ಟ ಆಯಿತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. Thanks for watching. Bye everyone.